ರೈತರ ಹಾಗೂ ಜನಸಾಮಾನ್ಯರ ಆಸ್ತಿಯನ್ನ ಕಬಳಿಸುತ್ತಿರುವ ವಕ್ಫ್ ಬೋರ್ಡ್ ಅಕ್ರಮವನ್ನ ಖಂಡಿಸಿ ಉಡುಪಿ ಜಿಲ್ಲಾ ಬಿಜೆಪಿ ನೇತೃತ್ವದಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಘೋಷವಾಕ್ಯದೊಂದಿಗೆ ಬೃಹತ್ ಧರಣಿ ಸತ್ಯಾಗ್ರಹವನ್ನ ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಇಂದು ಹಮ್ಮಿಕೊಳ್ಳಲಾಯಿತು. ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿ, ಈಗಿರುವ ವಕ್ಫ್ ಕಾಯ್ದೆಯಲ್ಲಿ ಉಡುಪಿ ಕೃಷ್ಣಮಠ ನಮ್ಮದು ಅಂತ ಹೇಳಿದ್ರೂ ಅಚ್ಚರಿ ಇಲ್ಲ. ಮುಂದೊಂದು ದಿನ ಕೃಷ್ಣಮಠ ನಮ್ಮದು ಎಂದು ವಕ್ಫ್ ಮಂಡಳಿ ಆದೇಶವನ್ನ ಹೊರಡಿಸಿದ್ರೆ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಕೂಡ ನಮಗಿಲ್ಲ. ಪ್ರಶ್ನೆ ಮಾಡುವ ಹಕ್ಕು ಇರುವುದು ವಕ್ಫ್ ಮಂಡಳಿಗೆ ಮಾತ್ರ. ಹೀಗಾಗಿ ಈ ಕರಾಳ ಕಾಯ್ದೆಗೆ ತಿದ್ದುಪಡಿ ತರುವ ಅನಿವಾರ್ಯತೆ ಇದೆ ಎಂದರು.
ಕಾಂಗ್ರೆಸ್ ಬೆಂಬಲಿತ ವಕ್ಫ್ ಮಂಡಳಿ ಯಾವುದಾದ್ರೂ ಸೂಚನೆ ಕೊಟ್ಟರೆ ಆ ವಕ್ಫ್ ಮಂಡಳಿ ಸಂಬಂಧಪಟ್ಟಿರುವಂತದ್ದು ಅದನ್ನು ನಿರಾಕರಿಸಲಿಕ್ಕೋಸ್ಕರ ಇವತ್ತು ಕಂಡದ್ದೆಲ್ಲ ವಕ್ಫ್ ಅಂತ ಹೇಳಬಾರ್ದು. ಯಾರ್ದೋ ಸ್ವಂತ ಭೂಮಿ, ಮಠ, ಮಂದಿರ, ಶಾಲೆಗಳೆಲ್ಲ ನಮ್ದಂತ ಆಗಬಾರ್ದು, ವಕ್ಫಿಗೆ ಒಂದು ಕಡಿವಾಣ ಆಗಬೇಕು ಅಂತ ಹೇಳಿ ಕಳೆದ ಅಧಿವೇಶನದಲ್ಲಿ ಭಾರತ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಕ್ಫ್ ಮಸೂದೆ ತಿದ್ದುಪಡಿಯನ್ನು ತರ್ತಾರೆ. ತಕ್ಷಣ ಪ್ರಾರಂಭ ಆಗುತ್ತೆ ಗಲಾಟೆ. ಕಾಂಗ್ರೆಸ್ ಅವರು ಬಾವಿಗಳದ್ದು ಗಲಾಟೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಅಲ್ಪಸಂಖ್ಯಾತರ ಹಕ್ಕಿನ ಮೇಲೆ ನೀವು ಧಕ್ಕೆ ತರ್ತೀರಿ ಅಂತ ಹೇಳ್ತಾರೆ. ಇವೆಲ್ಲವುದರ ಮಧ್ಯೆ ಪ್ರಧಾನಮಂತ್ರಿಗಳು ಮತ್ತು ಕಾನೂನು ಮಂತ್ರಿಗಳು ಇದನ್ನು ತನಿಖಾ ಸಮಿತಿ ಒಂದನ್ನು ಮಾಡ್ತಾರೆ, ಒಂದು ಕಮಿಟಿ ಮಾಡ್ತಾರೆ, ಒಂದು ಸಂಸದೀಯ ಕಮಿಟಿಯನ್ನು ಮಾಡಿ ಆ ಕಮಿಟಿ ವರದಿ ಕೊಡಿ ಅಂತ ಹೇಳಿ ಎಲ್ಲ ಪಕ್ಷದವರು ಕೂಡ ಆ ಕಮಿಟಿಯಲ್ಲಿ ಸೇರಿಸ್ತಾರೆ. ನ್ಯಾಯ ಆಗಿದ್ರೆ ಮಾತ್ರ ಸತ್ಯವನ್ನು ಒಪ್ಕೊಳ್ಳಿ ಅಂತೇಳಿ. ಆದ್ರೆ ಆ ಕಮಿಟಿ ಇವತ್ತು ಸಭೆ ನಡೆಯಲಿಕ್ಕೆ ಕೂಡ ಕಾಂಗ್ರೆಸ್ ಅವರು ಬಿಡ್ತಾ ಇಲ್ಲ. ಒಟ್ಟಾರೆ ಒಪ್ಪನ್ನ ಮಾಡುವಂತಹ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾವುದೇ ಭೂಮಿಯನ್ನು ತಾವು ಸ್ವಾಧೀನಪಡಿಸಿಕೊಳ್ಬೇಕು. ಸ್ವಾಧೀನಪಡಿಸಿಕೊಂಡ ಭೂಮಿಗೆ ನಮ್ಮಲ್ಲೆಲ್ಲರ ಮನಸ್ಸೊಳಗಿದೆ, ನನ್ನ ಭೂಮಿಯನ್ನು ಅಕ್ರಮವಾಗಿ ನಿರ್ಮಾಣದ ಬಿಡ್ತೇನೆ, ನಾನು ಕೋರ್ಟಿಗೆ ಹೋಗ್ತೇನೆ ಅಂತ ಹೇಳುದಿದ್ದೆ ನಮ್ಮಲ್ಲಿ. ಆದ್ರೆ ವಕ್ಫ್ ಆದೇಶಕ್ಕೆ ಕೋರ್ಟಲ್ಲೂ ಅಧಿಕಾರ ಇಲ್ಲ, ವಕ್ಫ್ ಮಂಡಳಿಗೆ ದೂರು ಕೊಡಬೇಕು. ಅವನು ಹೇಳ್ತಾನೆ ಇದು ನಮ್ಗೆ ಅಗತ್ಯ ಇದೆ ಅಂತೇಳಿ, ಮತ್ತೆ ಯಾರು ಪ್ರಶ್ನೆ ಮಾಡಬೇಕು. ಇಂಥ ಕರಾಳವಾದಂಥ ಕಾನೂನಿನ ಹೆಸರಿನಲ್ಲಿ ಸಾಮಾನ್ಯವಾಗಿ ಮುಗ್ಧರ ಭೂಮಿಯನ್ನು ವಶಪಡಿಸಿಕೊಳ್ಳುವಂಥ ವಕ್ಫ್ ಕಾಯ್ದೆಯ ವಿರುದ್ಧ, ಇದು ನನ್ನ ಭೂಮಿ, ರೈತರ ಭೂಮಿಯನ್ನು ಕಸಿದ್ದೀರಿ, ಮಠದ ಭೂಮಿಯನ್ನು ಕಸಿದಿದ್ದೀರಿ, ಸಾಮಾನ್ಯ ಜನರ ಭೂಮಿಯನ್ನು ಕಸಿತಾ ಇದ್ದೀರಿ, ದೇವಸ್ಥಾನದ ಭೂಮಿಯನ್ನು ಕಸಿತಾ ಇದ್ದೀರಿ, ನಾಳೆ ಇದು ನಂದು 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 ನನ್ನ ನೆಲ ಅನ್ನುವಂಥ ಯಾವುದೇ ಹಕ್ಕುಗಳು ಇಲ್ಲದೆ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥ ದುರಂತಗಳು ಸಂಭವಿಸುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಯನ್ನ ಮಾಡುವಂಥ ವಿಚಾರವಿದೆ.